ಪಕ್ಕಾ ಸಾವಿರ ಕೋಟಿ ಮಾಡ್ತದೆ. Best Indian film, best Indian film ever made.
ನಮ್ಮ ಕನ್ನಡ ಇಂಡಸ್ಟ್ರಿನ ತುಳಿಬೇಕು ಅನ್ನೋರಿಗೆ ಈ ಮೂವಿನ ತೋರಿಸಿ ನಮ್ಮ ಕನ್ನಡ ಇಂಡಸ್ಟ್ರಿ ಪವರ್ ಏನು ಅನ್ನೋದು ಗೊತ್ತಾಗುತ್ತೆ.
ಸೆಟ್ರುಗೆ ಪುಟ್ಟಿ ತುಂಬ ಮೋಸ ಮಾಡ್ತಾರೆ ಯಾವಾಗ್ಲೂ. ಎಲ್ಲ ಮೂವಿಲೂ ಅಷ್ಟೇ, ಸೆಟ್ರುಗಳಿಗೆ ತುಂಬ ಮೋಸ ಮಾಡ್ತಾರೆ. ಅದರಲ್ಲೂ ಅಷ್ಟೇ, ಇದರಲ್ಲೂ ಅಷ್ಟೇ.
ಒಂದೊಂದು ಸೀನು ತೆಗ್ದವ್ರೆ ಮಾತ್ರ ಸಕ್ಕತ್ತಾಗಿದೆ. ನಮಗೆ ರೊಮ್ಯಾನ್ಸ್ ಮಾಡ್ಬೇಕಂದ್ರೆ ಚಾನ್ಸ್ ಸಿಕ್ಕಲ್ಲ, ಏನು ಮಾಡಲಿ?
ಶೆಟ್ರು ಥರ ಇನ್ಯಾರು ಫಿಲಮ್ ತೆಗಿಯೋಕ್ಕಾಗಲ್ಲ. ಕೆ ಜಿ ಎಫ್ ಟೂ ಬಂತು, ಅದೊಂಥರ ಹೆಸರು ಮಾಡ್ತು. ಇದು ಇದು ಸಖತ್ ಹೆಸರು ಮಾಡುತ್ತೆ. ಕನ್ನಡ ಇಂಡಸ್ಟ್ರಿ ಈ ಥರ ಬೆಳೀತಾ ಇರಬೇಕು.
ಸೂಪರ್ ಮೂವಿ, ಫ್ಯಾಮಿಲಿ ಎಲ್ಲ ಬಂದು ನೋಡಿ, ಅದ್ಭುತವಾಗಿ ಮಾಡಿದ್ದಾರೆ ಫಿಲಮ್.
ರಿಷಬ್ ಶೆಟ್ಟಿ ಮೂವಿ ಅಂದ್ರೆ ಸಖತ್ತಾಗಿರುತ್ತೆ, ಸೂಪರ್.
Hundred days guarantee.
ಈ ಥರ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಸಿನಿಮಾ ಬಹಳ ರೇರು.
ಬಂದು ನೋಡ್ಬೇಕು ಫ್ಯಾಮಿಲಿ ಸಮೇತ. ಸಾರಥಿ ಮೂವಿ ಎಂಡಿಂಗ್ ಅಲ್ಲಿ ರಿಷಬ್ ಶೆಟ್ಟಿ ಸ್ಟಾರ್ಟಿಂಗ್ ಕೊಟ್ಟವ್ರೆ.
ಒಂದೊಂದು ಸೀನುವೆ ಎಷ್ಟು ಸಖತ್, ಮೈ ಎಲ್ಲ ಜುಮ್ ಜುಮ್ ಅನ್ಬಿಡುತ್ತೆ. ರೋಮ್ಯಾಂಟಿಕ್ ನೋಡಿ ಮೇಡಮ್.
ರಿಷಬ್ ಶೆಟ್ಟಿ ಅವರು ನಟಿಸಿರುವಂತಹ, ನಿರ್ದೇಶನ ಮಾಡಿರುವಂತಹ ಕಾಂತಾರ ಒಂದು ಸಿನಿಮಾ ಇವತ್ತು ದೇಶದಾದ್ಯಂತ ಹಲವಾರು ಭಾಷೆಗಳಲ್ಲಿ ಬಿಡುಗಡೆ ಆಗಿದೆ. ಈ ಒಂದು ಸಿನಿಮಾಗೆ ಪ್ರೇಕ್ಷಕರು ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾರೆ, ಅವರ ಅನಿಸಿಕೆಗಳೇನಂತ ಅಂತ ಅವ್ರನ್ನೇ ಕೇಳ್ಕೊಂಡು ಬರೋಣ ಬನ್ನಿ.
ಕಾಂತಾರಕ್ಕಿಂತ ಚೆನ್ನಾಗಿದೆ ಮೇಡಮ್. ಹೌದೌದು, ಛಾಯಾಗ್ರಹಣ ಚೆನ್ನಾಗಿದೆ, ಹಾಗೆ ನಿರ್ದೇಶನ ಚೆನ್ನಾಗಿದೆ. ಮತ್ತು ರಿಷಬ್ ಶೆಟ್ಟಿ ಅವರ ಆಕ್ಷನ್ ತುಂಬ ಚೆನ್ನಾಗಿದೆ.
Muni Kantara two
Hundred days guarantee. ಈ ಥರ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಸಿನಿಮಾ ಬಹಳ ರೇರು. ಎಲ್ಲರೂ ಎಲ್ಲರೂ ಕುಟುಂಬ ಸಮೇತ ಬಂದು ನೋಡಬೇಕಾಗಿರೋ ಫಿಲಮ್ಮು. ಕನ್ನಡ ಇಂಡಸ್ಟ್ರಿನ ಒಂದು ಮೇಲ್ಕೈ ಮೇಲ್ಕೊಂಡು ಬಹಳ ಚೆನ್ನಾಗಿದೆ. ಈ ಥರ direction, screenplay ever seen in India.
ಬಂದು ನೋಡ್ಬೇಕು ಫ್ಯಾಮಿಲಿ ಸಮೇತ. ಸಾರಥಿ ಮೂವಿ ಎಂಡಿಂಗ್ ಅಲ್ಲಿ ರಿಷಬ್ ಶೆಟ್ಟಿ ಸ್ಟಾರ್ಟಿಂಗ್ ಕೊಟ್ಟವ್ರೆ.
ಸೂಪರ್ ಮೂವಿ, ಫ್ಯಾಮಿಲಿ ಎಲ್ಲ ಬಂದು ನೋಡಿ, ಅದ್ಭುತವಾಗಿ ಮಾಡಿದ್ದಾರೆ ಫಿಲಮ್. ರಿಷಬ್ ಶೆಟ್ಟಿ
ಹಂಡ್ರೆಡ್ ಡೇಸ್ ಪಕ್ಕ super movie.
Super Rishab Shetty super movie. Cinema ಚೆನ್ನಾಗಿದೆ. ರಿಷಬ್ ಶೆಟ್ಟಿ ಸೂಪರ್.
ಪಕ್ಕಾ ಸಾವಿರ ಕೋಟಿ ಮಾಡ್ತದೆ. Best Indian film, best Indian film ever made.
ಸೆಟ್ರುಗೆ ಪುಟ್ಟಿ ತುಂಬ ಮೋಸ ಮಾಡ್ತಾರೆ ಯಾವಾಗ್ಲೂ. ಎಲ್ಲ ಮೂವಿಲೂ ಅಷ್ಟೇ, ಸೆಟ್ರುಗಳಿಗೆ ತುಂಬ ಮೋಸ ಮಾಡ್ತಾರೆ. ಅದರಲ್ಲೂ ಅಷ್ಟೇ, ಇದರಲ್ಲೂ ಅಷ್ಟೇ, ಎಲ್ಲದರಲ್ಲೂ ಬರೀ ಅದೇ ಮೋಸ ಮಾಡಿದಾಗೆ.
ಮೂವಿ ಮಾತ್ರ
ಮೂವಿ ಮಾತ್ರ ಫೈಟಿಂಗ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್.
ಬಂದು ಸೂಪರ್ ಆಗಿದೆ.
ಸೂಪರ್ ಆಗಿದೆ ಮೂವಿ. ಕನ್ನಡದಲ್ಲಿ ಸೆಟ್ರು ಬೇರೆ ಲೆವೆಲ್ ತಗೊಂಡು ಹೋಗ್ತಾರೆ ಮೂವಿನ.
ಕನ್ನಡ ಕನ್ನಡ ಫಿಲಮ್ ಇಂಡಸ್ಟ್ರಿ ಈ ಥರ ಫಿಲಮ್ ಮಾಡ್ಬೇಕಂದ್ರೆ ತುಂಬ ಧೈರ್ಯ ಬೇಕು. ಅದರಲ್ಲೂ ನಾನ್ನೂರು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದರೆ ನಮ್ಮ ದುಡ್ಡು ಏನಾಕಿದ್ವಿ ಆದ್ರೆ ಒಂದು ಡಬಲ್ ಎತ್ಬೋದು ಅನ್ನೋ ಕಾನ್ಫಿಡೆನ್ಸ್ ಇದೆ. ಕನ್ನಡ ಇಂಡಸ್ಟ್ರಿ ಸೂಪರ್ ಆಗಿದೆ ಫಿಲಮ್.
ರಿಷಬ್ ಶೆಟ್ಟಿ ಮೂವಿ ಅಂದ್ರೆ ಸಖತ್ತಾಗಿರುತ್ತೆ, ಸೂಪರ್.
ನಮ್ಮ ಕನ್ನಡ ಇಂಡಸ್ಟ್ರಿನ ತುಳಿಬೇಕು ಅನ್ನೋರಿಗೆ ಈ ಮೂವಿನ ತೋರಿಸಿ ನಮ್ಮ ಕನ್ನಡ ಇಂಡಸ್ಟ್ರಿ ಪವರ್ ಏನು ಅನ್ನೋದು ಗೊತ್ತಾಗುತ್ತೆ. ಜೈ Kantara.
Excellent movie madam, family ಎಲ್ಲ ಬಂದು ನೋಡೋಂಥ ಮೂವಿ. ಕನ್ನಡ ಇತಿಹಾಸ,
ಸಾಂಸ್ಕೃತಿಕ ಸಿನಿಮಾ ನೋಡ್ಬೋದು.
Super movie.
ಒಂದೊಂದು ಸೀನುವೆ ಎಷ್ಟು ಸಖತ್, ಮೈ ಎಲ್ಲ ಜುಮ್ ಜುಮ್ ಅನ್ಬಿಡುತ್ತೆ. ರೋಮ್ಯಾಂಟಿಕ್ ನೋಡಿ ಮೇಡಮ್. ನನ್ನ ಮಗನ ಕರ್ಕೊಂಡು ಇದ್ದೆ ಇದೆ ಫಸ್ಟ್ ನೋಡ್ಬೇಕು ಅಂದ್ಬಿಟ್ಟು ಫಸ್ಟ್ ಇದಕ್ಕೂ ಇದಕ್ಕೂ ಪ್ರತಿ ಒಂದು ಸಿನಿಮಾಗೂ ನಾವು ಈಗ ಕರ್ಕೊಂಡು ಬಂದಿದ್ದೇನೆ. ನನ್ನ ಮಗ ನೋಡಲೇಬೇಕು ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ಒಂದೊಂದು ಸೀನುವೆ ಮೈಯೆಲ್ಲ ಯಪ್ಪ ರೋಮ್ಯಾಂಟ್ ನೋಡೋಕ್ಕೆ ಆಗಲ್ಲ. ಮೈ ಭಯಂಕರ ಅಂದ್ರೆ ಭಯಂಕರ. ಎಷ್ಟು ಸಖತ್.
Hundred days guarantee.
ಸೂಪರ್ ಮೂವಿ ಮೇಡಮ್, ಪ್ರತಿಯೊಬ್ಬರು ಬಂದು ನೋಡೋ ಮೂವಿ.
ತಲೆನೋವು ಬಂದ್ಬಿಡ್ತು, ಸೂಪರ್ ತಲೆನೋವು ಬಂದ್ಬಿಡ್ತು
ಮೇಡಮ್. ಒಂದೊಂದು ಸೀನು ತೆಗ್ದವ್ರೆ ಮಾತ್ರ ಸಕ್ಕತ್ತಾಗೈತೆ. ನಮಗೆ ರೊಮ್ಯಾನ್ಸ್ ಮಾಡ್ಬೇಕಂದ್ರೆ ಚಾನ್ಸ್ ಸಿಕ್ಕಲ್ಲ, ಏನು ಮಾಡಲಿ?
ಚೆನ್ನಾಗಿದೆ ಕ್ಲೈಮ್ಯಾಕ್ಸ್.
ಲಾಸ್ಟ್ ಫೋರ್ಟಿ ಮಿನಿಟ್ಸ್ ಇದ್ದಾಗ ಇದ್ದಿದ್ದು ಗೂಸ್ ಬಂಪ್ಸ್ ಇನ್ನೂ ಇಳದೇ ಇಲ್ಲ.
ಸೂಪರ್ ಆಗಿದೆ,
ಸೂಪರ್ ಆಗಿದೆ ಮೂವಿ.
Super movie.
ಅಕ್ಕ ಫಿಲಮ್ ಮಾತ್ರ ಸೂಪರ್, ಮಾತೇ ಆಡಂಗಿಲ್ಲ.
ಫಿಲಮ್ ತುಂಬಾ ಚೆನ್ನಾಗಿದೆ.
ಪಾರ್ಟ್ ಟೂಗೆ ಮತ್ತೆ ಬರಬೇಕು.
ಬೆಂಕಿ ಬೆಂಕಿ ಆಗೈತೆ ಬ್ರೋ.
ಬೆಂಕಿ ಸೂಪರ್ ಮೂವಿ.
ಮ್ಯಾಮ್ ನೆಕ್ಸ್ಟ್ ಶೋಗೆ ನೀವೇ ಹೋಗಿ ನೀವೇ ಹೇಳ್ತೀರಾ ಆಮೇಲೆ.
ಶೆಟ್ರು ಥರ ಇನ್ಯಾರು ಫಿಲಮ್ ತೆಗಿಯೋಕ್ಕಾಗಲ್ಲ. ಕೆ ಜಿ ಎಫ್ ಟೂ ಬತ್ತು ಅದೊಂಥರ ಹೆಸರು ಮಾಡ್ತು, ಇದು ಇದು ಸಖತ್ತಾಗಿ ಹೆಸರು ಮಾಡುತ್ತೆ. ಕನ್ನಡ ಇಂಡಸ್ಟ್ರಿ ಈ ಥರ ಬೆಳೀತಾ ಇರಬೇಕು. ಏ ಸೂಪರ್ ಮೇಡಮ್, ಪೈಸಾಗಿಂತ ಜಾಸ್ತಿ ವಸೂಲು ಮಾಡುತ್ತೆ ಇದು. ಸೂಪರ್ ಹೀರೋಯಿನು ಅವ್ರು ಬಾಲಿವುಡ್ ಲೆವೆಲ್ಗೆ ಹೋಗ್ತಾರೆ ನೆಕ್ಸ್ಟು.
ಸೂಪರ್ ಮೂವಿ ಅಣ್ಣ, ಸೂಪರು ಅಣ್ಣ. ಹೀರೋ ಫಿಲಮ್ ಮಾಡಿದಾಗಲೇ ಅವ್ರ ಫ್ಯಾನು ನಾವು. ಸೂಪರು
ಆ್ಯಕ್ಟಿಂಗ್ ಮಾತ್ರ ಸೂಪರು, ಸೂಪರ್ ಸೂಪರ್ ಆಗಿದೆ.
Super acting madam.
Movie ತುಂಬ ಚೆನ್ನಾಗಿದೆ. ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಮಾತ್ರ ತುಂಬ ತುಂಬ ಚೆನ್ನಾಗಿದೆ.
Super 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 movie. ಇಂಡಸ್ಟ್ರಿಲಿ ಇಡೀ ಕನ್ನಡ ಇಂಡಸ್ಟ್ರಿ ಒಂದು ಕಡೆ ಇಟ್ಟಿದ್ರೆ ಇದೊಂದು ಸಿನಿಮಾ ಒಂದು ಕಡೆ ಇಡ್ಬೋದು ಮೇಡಮ್. ಆ ಪಾರ್ಟ್ ತ್ರೀ ಅಂತ ಬೇರೆ ಇದ್ರು. ನಾವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದು ಎಕ್ಸ್ಪೆಕ್ಟೇಷನ್ಗೆ ಮೀರಿದಿದೆ ಈ ಸಿನಿಮಾದಲ್ಲಿ. ಡಬ್ಬಲ್ ಅಂದರೆ ಡಬ್ಬಲ್ ಇದೆ. ಕಾಂತಾರ ಒಂದಿಗಿಂತಲೂ ಇದು ಸೂಪರ್ ಇದೆ. ನಾನಂತೂ ಆ ಮೈಂಡಿಂದ ನನಗೆ ಆ ಮೈಂಡಲ್ಲಿ ಇನ್ನೂ ತೆಗಿಯೋಕೆ ಆಗಿಲ್ಲ, ಇನ್ನೂ ಹ್ಯಾಂಗ್ ಓವರ್ಲೇ ಇದ್ದೀನಿ. ಹೋಗಿ ನೀಟಾಗಿ ಒಂದು ಬಿಯರ್ ಗಿಯರ್ ಹೊಡೆದ್ಬಿಟ್ಟು ಆರಾಮಾಗಿ ಖುಷಿ ಖುಷಿಯಾಗಿ ತೆಲಾಡ್ಕೊಂಡು ಮಂಕತ್ತೀನಿ, ಅಷ್ಟು ಖುಷಿ ಆಯಿತು. ಫೋರ್ ಡಿ ಎಕ್ಸಿಗೆ ಹೋಗ್ತಿದ್ದೀವಿ, ಆ ಫೀಲ್ನ ಎಂಜಾಯ್ ಮಾಡೋಕ್ಕೆ ಫೋರ್ ಡಿ ಎಕ್ಸಿಗೆ ಹೋಗ್ತಿದ್ದೀವಿ.
ಕಾಂತಾರ ಸಿನಿಮಾದ ಓಟ ಇಷ್ಟಕ್ಕೆ ನಿಂತಿಲ್ಲ, ಮತ್ತೆ ಮೂರನೇ ಭಾಗ ಬರೋ ಸಾಧ್ಯತೆಯೂ ಇದೆ. ತುಂಬ ತುಂಬ ಅಂದರೆ ತುಂಬ ಅದ್ಭುತವಾಗಿದೆ ಸಿನಿಮಾ. ಎಲ್ಲರೂ ಮನೆ ಎಲ್ಲ ಒಂದು ಒಟ್ಟಿನಾಗಿ ನೋಡ್ಬೋದು, ತುಂಬ ಚೆನ್ನಾಗಿದೆ ಸಿನಿಮಾ.
ಖುಷಿ ಇದೆ ಮ್ಯಾಮ್. ಆ್ಯಕ್ಚುಲಿ ಅಂದರೆ ನಾವು ಟ್ರೈಲರ್ ನೋಡಿನೇ ನಮಗೆ ಫಿದಾ ಆಗಿಬಿಟ್ಟಿದ್ದೀವಿ. ಸೊ ನಾವು ಕಾಂತಾರ ಒನ್ ಕೂಡ ಹಾಗೆ ನೋಡಿದ್ದೀವಿ. ಸೊ ಕಾಂತಾರ ಪಾರ್ಟ್ ಒನ್ ಏನಿದೆ, ಸೊ ಇವಾಗ ಪಾರ್ಟ್ ಟೂಗೆ ಅಷ್ಟೇ ಎಕ್ಸೈಟ್ಮೆಂಟಿಂದ ಬಂದಿದ್ದೀವಿ. ಸೊ ನೋಡೋಣ, ಒಳಗಡೆ ಹೋದರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ. ಹೌದು ಖಂಡಿತ, ನಾವು because Kantara one part ಒನ್ನಲ್ಲೇ ನಮಗೆ ಪೈಸಾ ವಸೂಲ್ ಅಂತ ಅನಿಸ್ತು. ಸೊ ಅದು ಇನ್ನೂ ಅದಕ್ಕಿಂತ ಬ್ಲಾಕ್ ಬಸ್ಟರ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ನಾನು ಇನ್ನೂ ಮೂವಿ ಹೋಗಿಲ್ಲ, ಇವಾಗ ಕಾಯ್ತಾ ಇದ್ದೀವಿ. ಅವಾಗಿಂದ ಬಂದು ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆಯಿತು. ಸೊ ತುಂಬ ಎಕ್ಸೈಟ್ ಆಗಿದ್ದೀವಿ ನೋಡೋದಕ್ಕೆ. ಎಲ್ಲರೂ ಬಂದು, ಇದು ನಮ್ಮ ಕನ್ನಡ ಮೂವಿ ಆಗಿರೋದ್ರಿಂದ ಎಲ್ಲ ಥಿಯೇಟರ್ಸ್ಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ ಮ್ಯಾಮ್ ಅಷ್ಟೇ.
ಇದು ಮಾನವೀಯ ಸಂದೇಶದ ಜನವಾಹಿನಿ.